ಪ್ರತಿ ವರ್ಷ ಅಕ್ಟೋಬರ್ 2ರಂದು ನಾವು ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸ್ತೇವೆ.
ಸಂಸ್ಥೆ ಕಮ್ಯೂನ್ ಏನಿದೆ ಅದನ್ನು ಹಾಗೆ ಮುಂದುವರ್ಸಲಿಕ್ಕೋಸ್ಕರ ನಾವು ಇದನ್ನು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ, ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ.
ನಿಜದಿ ತಿಳಿವೊಡೆ ಈ ಜೀವನವೇ ಒಂದು ಋಣದ ರತ್ನದ ಗಣಿಯು ಅನ್ನುವ ಕವಿವಾಣಿಯನ್ನು ಸ್ಮರಿಸಿಕೊಳ್ತಾ, ತಮಗೆ ವೃತ್ತಿಯನ್ನು ಕೊಟ್ಟಂತಹ, ಅನ್ನವನ್ನು ಕೊಟ್ಟಂತಹ, ಸಮಾಜದಲ್ಲಿ ಗೌರವದ ಸ್ಥಾನವನ್ನು ತಂದುಕೊಟ್ಟಂತಹ, ತಮ್ಮ ಕುಟುಂಬದ ಬದುಕನ್ನು ಆಶಾದಾಯಕವನ್ನಾಗಿ ಮಾಡಿದಂತಹ ಸಂಸ್ಥೆಗೆ ಒಂದು ಗೌರವದ ಪ್ರೀತಿಯ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಈ ಪವಿತ್ರ ಕಾರ್ಯಕ್ರಮಕ್ಕಾಗಿ ನಿಮ್ಮೆಲ್ಲರನ್ನ ನಾನು ಅಭಿನಂದಿಸುತ್ತೇನೆ.
ಈ ಭಾಗ ಅಂದರೆ ಒಟ್ಟಾರೆ ಕರ್ನಾಟಕ ಈ ಪ್ರಗತಿಯನ್ನು ಸಾಧಿಸಬೇಕಾದ್ರೆ ಅವರ ಕೊಡುಗೆ ಅದ್ಭುತವಾದದ್ದು. ಅದರ ಜೊತೆಗೆ ವಿಶ್ವೇಶ್ವರಯ್ಯನವರ ಮಾರ್ಗದರ್ಶನ, ವಿಶ್ವೇಶ್ವರಯ್ಯನವರ ಕಾಳಜಿ, ವಿಶ್ವೇಶ್ವರಯ್ಯನವರ ರಾಷ್ಟ್ರಪ್ರೇಮ, ವಿಶ್ವೇಶ್ವರಯ್ಯವರ ಕರ್ತವ್ಯ ಪ್ರಜ್ಞೆ ಇವತ್ತು ಈ ಭಾಗದಲ್ಲಿ ಹೇಳ್ತಾ ಹೋದರೆ ಅದು ಒಂದು ಮೋರ್ ದೆನ್ 2 ಡಜನ್ಸ್ ಇದೆ. ಒಂದು 2 ಡಜನ್ನಷ್ಟು ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ. ಅಂದರೆ ಕೃಷ್ಣರಾಜ, ನಾಲ್ವಡಿ ಕೃಷ್ಣರಾಜ ಒಡೆಯವರವರು ಅರಮನೆಯ ಅರಸರಾಗಿರಲಿಲ್ಲ, ಜನಸಾಮಾನ್ಯರ ಅರಸರಾಗಿದ್ದರು.
ನನ್ನ ಹೆಸರು ಶೃಂಗೇಶ್ವರ ಶರ್ಮಾ ಅಂತ.
ಸರ್, ಇವತ್ತು 120 ಸಂಸ್ಥಾಪನಾ ದಿನಾಚರಣೆ ಮಾಡ್ತಾ ಇದ್ದೀರಾ, ತಾವು ಏನು ಹೇಳ್ತೀರಾ ಸರ್ ಇದಕ್ಕೆ?
ನಾನು ಕೂಡ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿಂದ ನಿವೃತ್ತನಾಗಿದ್ದೀನಿ. ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನ 1913ರಲ್ಲಿ ಮೈಸೂರು ಮಹಾರಾಜರು ಅಕ್ಟೋಬರ್ 2ನೇ ತಾರೀಕು ಸ್ಥಾಪನೆ ಮಾಡಿದರು. ಅದು ಬ್ಯಾಂಕ್ ಆಫ್ ಮೈಸೂರು ಲಿಮಿಟೆಡ್ ಅಂತ ಹೆಸರಾಗಿತ್ತು ಆವಾಗ. ಅನಂತರ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಅಂತಾಯಿತು. 2017ರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಭಾರತೀಯ ಸ್ಟೇಟ್ ಬ್ಯಾಂಕ್ನಲ್ಲಿ ವಿಲೀನವಾಗಿ ಇವತ್ತು ನಮ್ಮ ಬ್ಯಾಂಕ್ ಅಸ್ತಿತ್ವದಲ್ಲಿ ಇಲ್ಲ. ಆದರೂ ಸಹ ನಮ್ಮ ಬ್ಯಾಂಕಿನ ನೆನಪಿಗೋಸ್ಕರ ನಾವು ನಿವೃತ್ತರೆಲ್ಲ ಸೇರಿ ನಮ್ಮ State Bank of Mysuru Pensioners Commune ಪರವಾಗಿ ಕಮ್ಯೂನಿನ ಆಶ್ರಯದಲ್ಲಿ ಪ್ರತಿ ವರ್ಷ ಅಕ್ಟೋಬರ್ 2ರಂದು ನಾವು ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸ್ತೇವೆ. ಈ ಸಲ ಅಕ್ಟೋಬರ್ 2 ವಿಜಯದಶಮಿ ಆದ ಕಾರಣ ಇವತ್ತು ಸ್ವಲ್ಪ ತಡವಾಗಿ ಇವತ್ತು ಮಾಡ್ತಾಯಿದ್ದೀವಿ. ಇದು ಶಿಕ್ಷಕರ ಸಭಾ ಭವನ ಸದನದಲ್ಲಿ ನಡೀತಾ ಇದೆ. ಸುಮಾರು ನಮ್ಮ ಒಂದು ನಿವೃತ್ತರ ಸಂಘದಲ್ಲಿ ಮೈಸೂರು ಬ್ಯಾಂಕಿನ ಸುಮಾರು 8,000ಕ್ಕೂ ಹೆಚ್ಚು ನಿವೃತ್ತ ಉದ್ಯೋಗಿಗಳು ಸದಸ್ಯರಾಗಿದ್ದಾರೆ. ಅವರನ್ನು ಎಲ್ಲರನ್ನೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಅನೇಕರು ಬಂದಿದ್ದಾರೆ, ಸ್ಥಳೀಯರು ಮತ್ತು ಹೊರಗಿನವರು ಕೂಡ. ಇದು ನಮ್ಮ ಬ್ಯಾಂಕನ್ನು ನೆನಪು ಮಾಡಿಕೊಳ್ಳಲಿಕ್ಕೆ ಸಿಗುವಂಥ ಒಂದು ದೊಡ್ಡ ಅವಕಾಶ. ಹೆಸರಿಗೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಆದರೂ ಕೂಡ ಇದು ದೇಶಾದ್ಯಂತ ನಮ್ಮ ಶಾಖೆಗಳಿದ್ವು. ಅದೇ ಥರ ನಮ್ಮ ಮೈಸೂರು ಬ್ಯಾಂಕ್ ಪೆನ್ಷನರ್ಸ್ ಕಮ್ಯೂನಿನ ಘಟಕಗಳು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿದೆ. ಚೆನ್ನೈನಲ್ಲಿದೆ, ಹೈದರಾಬಾದಲ್ಲಿದೆ. ಅವರುಗಳು ಎಲ್ಲ ಇಲ್ಲಿಗೆ ಬಂದಿದ್ದಾರೆ, ಬೆಂಗಳೂರಿನವರು ಬಂದಿದ್ದಾರೆ. ಕರ್ನಾಟಕದ ಬೇರೆ ಬೇರೆ ಭಾಗದಿಂದ ದಾವಣಗೆರೆ, ಹುಬ್ಬಳ್ಳಿ, ಮಂಗಳೂರು, ಚಿಕ್ಕಮಗಳೂರು ಬೇರೆ ಬೇರೆ ಕಡೆಯಿಂದನೂ ಕೂಡ ನಮ್ಮ ಸದಸ್ಯರು ಇಲ್ಲಿ ಬಂದಿದ್ದಾರೆ. ಡಾಕ್ಟರ್ CN Manjunath ಹೃದ್ರೋಗ ತಜ್ಞರು ಹಾಗೂ ಸಂಸತ್ ಸದಸ್ಯರಾಗಿದ್ದಾರೆ. ಅವರು ಇವತ್ತು ನಮ್ಮ ಒಂದು ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಆಮೇಲೆ ಶ್ರೀ ಸೋಮಶೇಖರ್ ಅವರು ನಿವೃತ್ತ IAS ಅಧಿಕಾರಿ ಮತ್ತು ಗಡಿನಾಡು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಲ್ವ, ಅಧ್ಯಕ್ಷರು.
ಪ್ರತಿ ಡಿಸ್ಟಿಕ್ಟು, ಪ್ರತಿ ಸ್ಟೇಟಲ್ಲೂ ನಮ್ಮದು ಸ್ಟೇಟ್ ಹುಬ್ಳಿ, ಧಾರವಾಡ, ಬೆಳಗಾಂ ಎಲ್ಲ ಡಿಸ್ಟಿಕ್ಟು ಎಲ್ಲ ಇದರಲ್ಲೂ ಕರ್ನಾಟಕದಲ್ಲಿ ನಡ್ಸ್ಕೊಂಬರ್ತಾಯಿದ್ದೀವಿ ಈ ಕಾರ್ಯಕ್ರಮನ.
ಮಂಜುನಾಥ್ ಅವರು ಮುಂಚೆ ಜಯದೇವ ಹೃದಯ ಆರೋಗ್ಯ ಸಂಸ್ಥೆಯಲ್ಲಿ ಮುಖ್ಯಸ್ಥರಾಗಿದ್ದರು. ಅವರು ಅವರ ನಿವೃತ್ತಿ ನಂತರ ಬೆಂಗಳೂರು ರೂರಲ್ಗೆ
ಸಂಸತ್ ಸದಸ್ಯರು.
ಸಂಸತ್ ಸದಸ್ಯರಾಗಿದ್ದಾರೆ. ಅವರು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಅವರನ್ನು ನಮ್ಮ ಮುಖ್ಯ ಅತಿಥಿಗಳಾಗಿ ಕರಿತಾ ಇದ್ದೀವಿ. ಅವ್ರು ತಾರಾನಾಥ್ ಅಂತ. ನಾನು ಉಪಾಧ್ಯಕ್ಷ ಆಗಿದ್ದೇನೆ.
ನಾನು ಹನುಮಂತರಾಯುಡು, ನಿವೃತ್ತ ಮುಖ್ಯ ವ್ಯವಸ್ಥಾಪಕರು ಮೈಸೂರು ಬ್ಯಾಂಕಲ್ಲಿ. ಇಷ್ಟು ದಿವಸ, ಇಷ್ಟು ವರ್ಷ ಮೈಸೂರು ಬ್ಯಾಂಕ್ ಅಸ್ತಿತ್ವದಲ್ಲಿರುವಾಗ ಮೈಸೂರು ಬ್ಯಾಂಕು ಅವರೇನೆ ಅಲ್ಲಿ ಸಂಸ್ಥೆಯಿಂದನೇ ಇದು ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದರು. ನಾವು ಬ್ಯಾಂಕ್ ಇವಾಗ ವಿಲೀನವಾಗಿದ್ದರಿಂದ, ಸ್ಟೇಟ್ ಬ್ಯಾಂಕಲ್ಲಿ ವಿಲೀನವಾಗಿದ್ದರಿಂದ ಆ ಪರಂಪರೆಯನ್ನು ನಾವು ಹಾಗೆ ಮುಂದುವರಿಸುವ ಉದ್ದೇಶದಿಂದ ನಾವು ಅದೇ ಅಕ್ಟೋಬರ್ 2ನೇ ತಾರೀಕು ಸಂಸ್ಥಾಪನಾ ದಿನವನ್ನು ನಮ್ಮ State Bank of Mysore Pensioners ಸಂಸ್ಥೆ ಕಮ್ಯೂನ್ ಏನಿದೆ ಅದನ್ನು ಹಾಗೆ ಮುಂದುವರಿಸಲಿಕ್ಕೋಸ್ಕರ ನಾವು ಇದನ್ನು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ, ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ನಾವು ಹನುಮಂತರಾಯುಡು ಮುಖ್ಯ ವ್ಯವಸ್ಥಾಪಕರಾಗಿದ್ದೀವಿ.